ನಿನ್ನೆ ನಾನು ಟ್ವಿಟರಲ್ಲಿ ನೋಡ್ತಾ ಇದ್ದೆ ನಮ್ಮದು ಪುಷ್ಪ ಟ್ರೈಲರ್ ಹಾಕಿದ್ದೆ ನಾನು ಐ ಥಿಂಕ್ ಫಸ್ಟು ತೆಲುಗು ರಿಲೀಸ್ ಆಗಿತ್ತು ಅದೇ ಲಿಂಕ್ ಸಿಕ್ತು ನನಗೆ ಅದೇ ಟ್ರೈಲರ್ನ ರಿಲೀಸ್ ಮಾಡಿದ್ದೆ ತುಂಬ ಜನ ಕೆಳಗಡೆ ಏನು ನೀವು ಕನ್ನಡದ ಟ್ರೈಲರ್ ಹಾಕಿಲ್ಲ ಕನ್ನಡದಲ್ಲಿ ಟ್ರೈಲರ್ ಹಾಕಿಲ್ಲ ನೀನು ಕನ್ನಡದವನ ಹಂಗೆ ಹೇಗೆ ಅಂತೆಲ್ಲ ಒಂದಿಷ್ಟು ಕಮೆಂಟ್ಸ್ಗಳು ಯೂಶ್ವಲಿ ಕಮೆಂಟ್ಸ್ ನೋಡೋಲ್ಲ ನೆನ್ನೆ ನನ್ನ ಫ್ರೆಂಡ್ಸ್ ಎಲ್ಲ ಒಂದಿಷ್ಟು ಜನ ಕಳಿಸಿದ್ರು ಐ ಥಿಂಕ್ ಆ ಥರ ಕಮೆಂಟು ಅಥವಾ ಮಾಡ್ತಿರೋರಿಗೆ ಇದೆಲ್ಲ ಆ ಥರದ ಗೆಳೆಯರಿಗೆ ಝೀಬ್ರಾ ಅನ್ನೋ ಒಂದು ಸಿನಿಮಾನ ಸುಮಾರು ಒಂದು ಇಪ್ಪತ್ತು ದಿನದಿಂದ ಕನ್ನಡದಲ್ಲೇ ಹಾಡುಗಳು ಬರ್ತಾಯಿದೆ ಕನ್ನಡದಲ್ಲೇ ಟ್ರೇಲರ್ ಶೇರ್ ಮಾಡಿದ್ವಿ ತುಂಬ ಚೆನ್ನಾಗಿ ಕನ್ನಡಕ್ಕೆ ನಾನೇ ಡಬ್ ಮಾಡಿಸಿದ್ದೀನಿ ಆಯಿತಾ ನಮ್ಮ ಟೀಮೇ ಡಬ್ ಮಾಡಿದೆ ನಮ್ಮ ಟೀಮೇ ಡಬ್ ಮಾಡಿದೆ ಹೇಳ್ತಾನೇ ಇದ್ದೀವಿ ಕನ್ನಡದಲ್ಲೇ ತುಂಬ ಚೆನ್ನಾಗಿ ಕನ್ನಡ ಅನ್ನೋ ಅಷ್ಟೇ ಚೆನ್ನಾಗಿ ಡಬ್ ಮಾಡಿದ್ದೀವಿ ಅಂತೆಲ್ಲ ಸೊ ನೀವು ಫೋಕಸ್ ಮಾಡಬೇಕಾಗಿರೋದು ಏನೋ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಸುಮ್ಮನೆ ಅಲ್ಲೆಲ್ಲೋ ಕೂತ್ಕೊಂಡು ಸಣ್ಣ ಸಣ್ಣದು ಏನೋ ಹಿಡ್ಕೊಂಡು ಮಾತಾಡೋದ್ರಿಂದ ಏನೋ ಅದರಿಂದ ಉಪಯೋಗ ಇಲ್ಲ ಫಸ್ಟು ಹೋಗಿ ಏನಾಗುತ್ತೆ ಡಬ್ಬಿಂಗ್ ಅಂತ ಬರ್ತಿದ್ದಂಗೆ ವ್ಯಾಪಾರ ಬಿಸ್ನೆಸ್ಸು ಈಗ ಒರಿಜಿನಲ್ ಲ್ಯಾಂಗ್ವೇಜಲ್ಲಿ ಜನ ಸಿನಿಮಾ ನೋಡಿದ್ರೆ ಅದನ್ನು ಜಾಸ್ತಿ ಸ್ಕ್ರೀನ್ಸ್ ಹಾಕ್ತಾರೆ ಕನ್ನಡದಲ್ಲಿ ಜನ ಸಿನಿಮಾ ನೋಡಿದ್ರೆ ಆಬ್ವಿಯಸ್ಲಿ ಕನ್ನಡದ ಸ್ಕ್ರೀನ್ಸ್ಗಳನ್ನ ಜಾಸ್ತಿ ಮಾಡ್ತಾರೆ ಸೊ ಸಿನಿಮಾ ನೋಡೋದರಿಂದ ಅಥವಾ ಕೆಲಸ ಮಾಡೋದರಿಂದ ಏನೇನಾದರೂ ಆಗಲಿ ಡಿಫ್ರೆನ್ಸ್ ಮಾಡೋದು ಯಾವಾಗಲೂ ಕೆಲಸದಿಂದ ಆಗೋದಾಗ ಮಾತಿಂದ ಅಲ್ಲ ಅಥವಾ ಕಮೆಂಟ್ಗಳಿಂದ ಅಲ್ಲ ಆ್ಯಂಡ್ ನನಗೆ ಕನ್ನಡ ಪಾಠ ಹೇಳ್ಕೊಡೋ ಅವಶ್ಯಕತೆ ಇಲ್ಲ ನನಗೆ ಕನ್ನಡ ಪಾಠ ಯಾರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ ನಾನು ಒಳ್ಳೆ ಸ್ಟೂಡೆಂಟೇ ಹೇಳೋರು ತುಂಬ ಚೆನ್ನಾಗಿ ಹೇಳಿದ್ರೆ ಕಲ್ತ್ಕೊತೀನಿ ಇದು ನಾನು ನಾನು ಕನ್ನಡ ನನಗೆ ನನಗೆ ಗೊತ್ತು ನಾನು ಎಷ್ಟು ನಾವು ಏನು ಕನ್ನಡ ನನಗೇನು ಎಲ್ಲದೂ ಗೊತ್ತು ನಾವು ಅದನ್ನು ಯಾರಿಗೂ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ ಸೊ ಐ ಥಿಂಕ್ ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಅದನ್ನು ನೋಡೋದರಿಂದ ಅದು ಡಿಫ್ರೆನ್ಸ್ ಮಾಡ್ತಾ ಹೋಗುತ್ತೆ ಸೊ ತೆಲುಗುಲ್ಲೂ ಬರ್ತಾ ಇದೆ ಕನ್ನಡದಲ್ಲೂ ಕೂಡ ತುಂಬ ಚೆನ್ನಾಗಿ ಡಬ್ಬಾಗಿ ಬರ್ತಾ ಇದೆ ನೀವು ಕನ್ನಡ ವರ್ಷನ್ನ ನೀವು ನೋಡಿದ್ರೆ ನೀವೇ ಹೇಳ್ತೀರ ಸೊ ಥಿಯೇಟ್ರಿಗೆ ಹೋಗಿ ಜೀಬ್ರಾನ ನೋಡಿ ಖಂಡಿತ ನಿಮಗೆ ಒಂದು ಹೊಸ ಥರದ ಸಿನಿಮಾನ ಪ್ರಾಮಿಸ್ ಮಾಡ್ತೀವಿ ಸಿನಿಮಾ ಬಗ್ಗೆ ಸಿನಿಮಾ ರಿಲೀಸ್ ಆದಮೇಲೆ ನೀವೇ ತುಂಬ ಮಾತಾಡ್ತೀರಿ ಡೆಫಿನೆಟ್ಲಿ ಪ್ರಯತ್ನಗಳಾಗ್ತಾ ಇರುತ್ತೆ ಏನಾಗುತ್ತೆ ಯಾವುದೋ ಸಣ್ಣ ಸಣ್ಣದೇ ಅಂದರೆ ಐ ಥಿಂಕ್ ಸುಮ್ಮನೆ ಏನಕ್ಕೋ ಸಣ್ಣ ಸಣ್ಣದೇನೋ ಅಂತ ಕಾಯ್ತಿರ್ತಾರೆ ಅಂತ ಅನಿಸುತ್ತೆ ಅದು ಏನೇನೋ ಮಾಡ್ತಾ ಇರ್ತಾರೆ ವಿಚ್ ಈಸ್ ನಾಟ್ ನೀಡೆಡ್ ಹೇಳ್ತಿರೋದು ಆ ಥರ ಮಾತಾಡೋದ್ರಲ್ಲಿ ತುಂಬ ಜನ ಹೋಗಿ ಥಿಯೇಟ್ರಲ್ಲಿ ಸಿನಿಮಾನೇ ನೋಡಿದ್ರು ಸೊ ಡಿಫ್ರೆನ್ಸ್ ಮಾಡೋದು ಯಾವತ್ತೂ ಕೆಲಸದಲ್ಲಿ ಅದನ್ನು ಮಾಡಬೇಕು ಅದನ್ನು ಮಾಡಿ ಅಂತ ಹೇಳ್ತಾ ಇದ್ದೀನಿ ಈಗ ಜೀಬ್ರಾ ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡಿದ್ದೀವಲ್ಲ ಕನ್ನಡದಲ್ಲೇ ತುಂಬ ಚೆನ್ನಾಗಿ ಡಬ್ ಮಾಡಿದ್ದೀವಲ್ಲ ಈಗ ಇದೇ ಪುಷ್ಪನೂ ಕನ್ನಡಕ್ಕೆ ತುಂಬ ಚೆನ್ನಾಗಿ ಡಬ್ ಮಾಡಿದ್ರಲ್ವ ಡಬ್ ಮಾಡಿ ನೋಡಿದ್ರಲ್ವ ಈಗ ಈಗ ಕನ್ನಡಕ್ಕೆ ನಾನು ಐ ಮೀನ್ ಇದು ಜಾಲರೆಡ್ಡಿ ಕ್ಯಾರೆಕ್ಟರ್ನೂ ನಾನೇ ಡಬ್ ಮಾಡಿದ್ದೆ ತೆಲುಗುಲು ನಾನೇ ಡಬ್ ಮಾಡಿದ್ದೆ ಈಗ ಜೀಬ್ರನು ಕನ್ನಡದಲ್ಲೂ ನಾವೇ ಡಬ್ ಮಾಡಿದ್ದೀವಿ ಅದೆಲ್ಲ ಪ್ರಯತ್ನಗಳು ಆಗ್ತಾ ಇರ್ತವೆ ಅದ್ರ ಏನು ಅಂದರೆ ಬಿಸ್ನೆಸ್ ಯಾವಾಗಲಲ್ವ ಡಿಮ್ಯಾಂಡ್ ಜಾಸ್ತಿ ಆಗ್ತಾ ಆಗ್ತಾ ಅದು ಹೋಗೋದು ಸೊ ಯಾವತ್ತು ಬಳಸ್ತಾ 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 ಭಾಷೆ ಎಲ್ಲದನ್ನು ಚೆನ್ನಾಗಾಗ್ತಾ ಹೋಗೋದು ನಮ್ಮ ಭಾಷೆಯನ್ನು ನಾವು ಇಷ್ಟು ಬಳಸ್ತೀವಿ ಅನ್ನೋದ್ರ ಮೇಲೆ ಸೊ ಆ ಬಳಕೆ ಜಾಸ್ತಿ ಆಗ್ತಾ ಆಗ್ತಾ ವ್ಯಾಪಾರ ಜಾಸ್ತಿ ಆಗುತ್ತೆ ವ್ಯಾಪಾರ ಜಾಸ್ತಿ ಆಗ್ತಾ ಆಗ್ತಾ ಅದೇನಾಗಬೇಕು ಎಲ್ಲದು ಆಗ್ತಾ ಆಟೋಮೆಟಿಕ್ಕಾಗಿ ಆಗುತ್ತೆ ಅದು ನಾವು ತುಂಬ ರಿಜಿಡ್ ಆಗಿ ನಾವೇನೋ ನಮ್ಗೆ ಹಂಗಾಗ್ಬೇಕು ಹಿಂಗಾಗಬೇಕು ಅಂದರೆ ಹಂಗೆ ಆಗಲ್ಲ ಎಲ್ಲದಕ್ಕೂ ಒಂದು ಟೈಮ್ ಇರುತ್ತೆ ಒಂದು ಪ್ರೋಸೆಸ್ ಇರುತ್ತೆ ಅದು ಅದು ನಿಧಾನಕ್ಕೆ ಆಗಬೇಕು ಅದ್ರ ಕಡೆಗೆ ಎಲ್ಲರೂ ಕೆಲಸ ಮಾಡಬೇಕು